ಅವರ ಒಡಗೂಡಿ ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ತಾಲೂಕು ಈ ಒಂದು ಭದ್ರಾವತಿಯ ಹತ್ತಾರನೇ ಗಣರಾಜ್ಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಮುಖ್ಯ ಅತಿಥಿಗಳು ನಮ್ಮ ರಾಷ್ಟ್ರಪಿತ
ಆಶ್ರಯ ಸಮಿತಿಯ ಅಧ್ಯಕ್ಷರು ಗೋಪಾಲ್ರವರು, ಆಶ್ರಯ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಅಜಯ್ರವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜ್ರವರು, ಚನ್ನಪ್ಪ
ಬೇಗ ಬೇಗ ಬಿಸಿಲು ಹೊಡೆದು ಬಿಡುತ್ತೆ. ಫ್ಲಾಗ್ ಹಾಸ್ಟಿಂಗ್.
ಸಂಗಮೇಶ್ವರ್ ಅವರು ಸಹ ಅವರು ಜೊತೆಗೆ ಹೋಗ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव झंडा ऊंचा रहे हमारा, विजयी विश्व तिरंगा।
ಶಾಸಕರಾಗಿರ್ತಕ್ಕಂಥ ಸಂಗಮೇಶ್ವರ್ ಸರ್ ಅವರು ಈ ಒಂದು ಇಲ್ಲಿ ಏಕತೆಯನ್ನ ಸಾರ್ತಕ್ಕಂಥ ನಮ್ಮ ಎಲ್ಲ ಭದ್ರಾವತಿಯ ಎಲ್ಲ
ಮುಂದಿನ ತಂಡ ತೊಡಗಿಸಿಕೊಂಡು ಶಿಸ್ತು ಶಾಂತಿಯನ್ನು ಕಾಪಾಡುವ ಒಂದು ಆಂತರಿಕ ಭದ್ರತೆಯ ವ್ಯವಸ್ಥೆಯಲ್ಲಿ ತ- ಸದಾ ನಮ್ಮ ನಿಮ್ಮೊಂದಿಗಿದ್ದೇವೆ ಅಂತ ಹೇಳ್ತಕ್ಕಂಥ ತಂಡ. ಮುಂದಿನ ತಂಡ ಗೃಹ ರಕ್ಷಕ ದಳ.
ಭದ್ರಾವತಿಯ ಹೋಮ್ ಗಾರ್ಡ್ಸ್ ತಂಡ,
ತಂಡದ ನಾಯಕ ಸಾರ್ಜೆಂಟ್ ವಿಜಯ್.
ಮಹಿಳಾ ಹೋಮ್
ಹಾಗೆ ಮುಂದಿನ ತಂಡ ಸಂಜೀವನಮ್ಮ ಎಸ್ ಪಿ ಸಿ ತಂಡ, ಸದಾ ತಂಡದ ನಾಯಕಿ ಸ್ಪಂದನ.
ಭವಿಷ್ಯ ಭವಿಷ್ಯದ ಭಾವಿ ಪೊಲೀಸ್ ಅವರು, S P C student police cadet ಸಂಚಾಲನ ಶಾಲೆಯ ತಂಡ. ಅದೇ ರೀತಿ ಇನ್ನೊಂದು ಸಂಚಾಲನ ಶಾಲೆಯ ತಂಡ
ವಿದ್ಯಾರ್ಥಿಯ ದೆಸೆಯಲ್ಲಿ ಶಿಸ್ತುಬದ್ಧ ಜೀವನ ರೂಪಿಸಿಕೊಳ್ಳುತ್ತಾ ಭವಿಷ್ಯದ ಆರಕ್ಷಕರಾಗಿ ದೇಶದ ಆಂತರಿಕ ಭದ್ರತೆಗೆ ಸದಾ ನಾವು ಸಿದ್ಧ ಅಂತ ಹೇಳ್ತಾ ಅವರ ನಾಮಾಂಕಿತ ಶಾಲೆ. ಹಾಗೆ ಅಕ್ಕಮಹಾದೇವಿ ವಿದ್ಯಾಸಂಸ್ಥೆ, ಶ್ರೀ ಬಾಪೂಜಿ ವಿದ್ಯಾಸಂಸ್ಥೆ, ಅಲ್ಮಹಮ್ಮದ್ ಬಾಲಕಿಯರ ಅನುದಾನಿತ ವಿದ್ಯಾಸಂಸ್ಥೆ, ಸರ್ಕಾರಿ ಉರ್ದು ಪ್ರೌಢಶಾಲೆ, ಸೆಂಟ್ ಜೋಸೆಫ್ ಪ್ರೌಢಶಾಲೆ, ಮೌಲಾನಾ ಆಜಾದ್. ಹಾಗೆ
ಪಡ್ಕೊಳ್ತಾ ಇದ್ದಾರೆ.
Inspection is over, sir. May I seek your kind permission to march up and parade, sir?
Very good.
Well done, well done. ಈ ಒಂದು ಸುಂದರ ಸಮಾರಂಭ ಈ ಒಂದು ಸ್- ಕನಕ ಮಂಟಪ ಮೈದಾನದಲ್ಲಿ ಸಡಗರ ಸಂಭ್ರಮದಿಂದ ನಡಿಬೇಕಾದ್ರೆ ಈ ಒಂದು ಸುಂದರ ಪಥಸಂಚಲನ ಸಮಾರಂಭದಲ್ಲಿ ಮೊದಲನೆಯ ತಂಡ ತಾಲೂಕು ಕುರುಬರ ಸಂಘದ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಶ್ರೀ ಕನಕ ವಿದ್ಯಾಸಂಸ್ಥೆಯ ತಂಡ, ಬಾಲಕಿಯರ ತಂಡ ತ್ರಿವರ್ಣ ಧ್ವಜ ಕೇಸರಿ ಶಿವಾನಿ.
ನೋಡಿ ಶಿವಾನಿ. ಹಾಗೆ
ನೋಡಿ, ಎಲ್ಲ ಮಹಾಜನತೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಮಾಡಬೇಕು ಆ ವಿದ್ಯಾರ್ಥಿಗಳನ್ನ.
ಹಾಗೆ ಮುಂದಿನ ತಂಡ ಸಿವಿಲ್ ಪೊಲೀಸ್, ಕರ್ನಾಟಕ ರಾಜ್ಯ ಪೊಲೀಸ್ ತಂಡದ ದೇಶದ ಆಂತರಿಕ ಭದ್ರತೆಗೆ ನಾವು ಸದಾ ತಮ್ಮ
ಅದೇ ರೀತಿ ಅವರ ಹಿಂಬಾಲಿಸ್ಕೊಂಡು ಬಂದು ಬರ್ತಾ ಇರ್ತಕ್ಕಂಥ ತಂಡ ಗೃಹ ರಕ್ಷಕ ದಳ ಪುರುಷರ ವಿಭಾಗ.
ತಂಡದ ನಾಯಕ ಸಾರ್ಜೆಂಟ್ ವಿಜಯ್ ಬಹಳ ಶಿಸ್ತುಬದ್ಧ ಆದಂತಹ ಹೆಜ್ಜೆಯನ್ನಾಗ್ತಾ
ಅವರನ್ನ ಹಿಂಬಾಲಿಸ್ಕೊಂಡು ಬಂದು ಬರ್ತಾ ಇರ್ತಕ್ಕಂಥ ಮಹಿಳಾ ಹೋಮ್ ಗಾರ್ಡ್ಸ್ ತಂಡ, ತಂಡದ ನಾಯಕಿ ಭಾಗ್ಯವತಿ, ಭವಿಷ್ಯದ ಭಾವಿ ಪೊಲೀಸರು, ಸಂಜೀವನ ಶಾಲೆಯ ಎಸ್ ಪಿ ಸಿ ತಂಡ.
ವಿದ್ಯಾರ್ಥಿ ದಶೆಯಲ್ಲಿ ಶಿಸ್ತುಬದ್ಧ ಜೀವನ ರೂಪಿಸಿಕೊಳ್ಳುತ್ತಾ ಭವಿಷ್ಯದ ಆರಕ್ಷಕರಾಗಿ ದೇಶದ ಆಂತರಿಕ ಭದ್ರತೆಗೆ ಸದಾ ನಾವು ಸಿದ್ಧ ಅಂತ ಹೇಳ್ತಕ್ಕಂಥ ನಮ್ಮ ಸಂಚುವ ನಮ್ಮ ಶಾಲೆಯ ಎಸ್ ಪಿ ಸಿ ತಂಡ.
ಇನ್ನೊಂದು ಎಸ್ ಪಿ ಸಿ ಶಾಲೆಯ ತಂಡ ಅವರು ಹಿಂಬಾಲಿಸ್ಕೊಂಡು ಬರ್ತಾ ಇದೆ.
ತಂಡದ ನಾಯಕಿ ಸ್ಪಂದನ, ತಂಡದ ನಾಯಕಿ.
ಕೆ ಆರ್ ಡಿ ಎಲ್ನ ಅಧ್ಯಕ್ಷರಾಗ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಿ ಕೆ ಸಂಗಮೇಶ್ವರ ಸರ್ ಅವರೇ, ನಾನು ತಮ್ಮೆಲ್ಲರ ಪರವಾಗಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅತ್ಯಂತ ಗೌರವಪೂರ್ವಕವಾಗಿ ಮಾನ್ಯ ಶಾಸಕರನ್ನ ಸ್ವಾಗತಿಸುತ್ತೇನೆ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಮುಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವಾ ತೊರೆದೇವು ಮರುಳ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಂಥ ದಿವಸ. ಅವರು ಸಂವಿಧಾನವನ್ನು ಬರೆದಿರೋದಕ್ಕೋಸ್ಕರ ಈ ಪ್ರಪಂಚ, ಈ ದೇಶದಲ್ಲಿ ಎಲ್ಲರೂ ಸೌಹಾರ್ದತೆಯಿಂದ, ಸಹೋದರತ್ವ ಸೌಹಾರ್ದದಿಂದ ನಾವು ಜೀವನವನ್ನು ಸಾಗಿಸ್ತಾ ಇದ್ವಿ. ಆದರೆ ಇತ್ತೀಚೆಗೆ ಕೆಲವು ಕಿಡಿಗೇಡಿಗಳು ಈ ಸಂವಿಧಾನ ಸರಿಯಿಲ್ಲ ಅಂತೇಳಿ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟಿದ್ರು. ಇದು ಖಂಡನೀಯ, ಖಂಡಿಸಬೇಕಾಗುತ್ತೆ. ಸಂವಿಧಾನ ರಚನೆ ಮಾಡಿರ್ತಕ್ಕಂಥದ್ದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್ ಎಲ್ಲ ಧರ್ಮದವ್ರಿಗೂ ಅನುಕೂಲ ಆಗಬೇಕು, ಬಡವರಿಗೆ ಅನುಕೂಲ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮಾಡಿದ್ರು. ಆದರೆ ಇವತ್ತು ಇಂಥ ಒಂದು ಸಂವಿಧಾನವನ್ನು ರಚನೆ ಎಲ್ಲೂ ಕೂಡ ಯಾವ ದೇಶದಲ್ಲೂ ಮಾಡಿಲ್ಲ. ಈ ರೀತಿ ಇಡೀ ಪ್ರಪಂಚನೇ ಅಂಬೇಡ್ಕರ್ ಅವರನ್ನು ಒಪ್ಕೊಳ್ಳುತ್ತೆ ಅಂಥ ಮಹಾನ್ ವ್ಯಕ್ತಿ ನಮ್ಮ ದೇಶದಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ಕೊಂಡು, ಅದೇ ರೀತಿ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ರಾಜೇಂದ್ರ ಪ್ರಸಾದ್ ಅವರು ಇರ್ಬೋದು, ಇನ್ನೂ ಅನೇಕ ಗಣ್ಯರು ಈ ದೇಶಕ್ಕೋಸ್ಕರ ಸ್ವತಂತ್ರವನ್ನು ತರಲಿಕ್ಕೆ ಹೋರಾಟವನ್ನು ಮಾಡಿದ್ರು.
ಉಪನ್ಯಾಸಕರು, ವಿಜ್ಞಾನ ಪದವಿ ಪೂರ್ವ ಕಾಲೇಜು ಬಿ ಎಸ್. ಅದೇ ರೀತಿ ಎಂ ಎಚ್ ತಿಪ್ಪೇಸ್ವಾಮಿ, ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಸಂಸ್ಥಾಪಕರು, ವಿಶಾಲಾಕ್ಷಮ್ಮ ತಾಲೂಕು ಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈಗ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕ, K S R T C bus stand ಪಕ್ಕ ಭಾರತ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅನಾವರಣ ಮಾಡಲಿದ್ದೇವೆ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ. ಹಾಗಾಗಿ ತಾವೆಲ್ಲರೂ ಸಹ ಈ ಕಾರ್ಯಕ್ರಮ ಮುಗಿದ ಮೇಲೆ bus stand, K S R T C bus stand ಹತ್ರ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಕ್ಕೆ ತಾವೆಲ್ಲರೂ ಆಗಮಿಸಬೇಕು ಅಂತ ಆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಪರವಾಗಿ ಸನ್ಮಾನ್ಯ ಶಾಸಕ.